SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಒಂದು ದೇಶ ಒಂದು ಚುನಾವಣೆ, ಇದಕ್ಕೆ ಸಂಬಂಧಿಸಿದಂತೆ ಇವತ್ತು ಜಂಟಿ ಸಮಿ ಸಮ ಸಂಸದೀಯ ಸಮಿತಿ ಸಭೆ ಸಂಸತ್ನಲ್ಲಿ ಸಂಸತ್ ಭವನದಲ್ಲಿ ನಡೆದಿದೆ. ಈ ಸಭೆಗೆ ಬಿಜೆಪಿ ಸಂಸದೆ ಬಾನ್ಸುರಿ ಸರ್ ಸ್ವರಾಜ್, ಸುಷ್ಮಾ ಸ್ವರಾಜ್ ಅವರ ಮಗಳು ಬಾನ್ಸುರಿ ಸ್ವರಾಜ್ ನ್ಯಾಷನಲ್ ಹೆರಾಲ್ಡ್ ಲೂಟಿ ಅಂತ ಕಪ್ಪ ಕೆಂಪು ಅಕ್ಷರಗಳಲ್ಲಿ ಬರೆಯಲಾಗಿದ್ದ ಕಪ್ಪು ಬಣ್ಣದ ಬ್ಯಾಗನ್ನ ಬಗಲಿಗೆ ಹಾಕೊಂಡು ಬಂದಿದ್ರು ಅಂತ ಬಂದಿದ್ರು. ಇದನ್ನ ಇವತ್ತು ಅದು ವೈರಲ್ ಸಹ ಆಗಿದೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಪಕ್ಷದ ವರಿಷ್ಠರಾದ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ವಿರುದ್ಧ ಈಗಾಗ್ಲೇ ಜಾರಿ ನಿರ್ದೇಶನಾಲಯ ದೋಷಾರೋಪಣ ಪಟ್ಟಿ ಸಲ್ಲಿಸಿದೆ. ಆದ್ರೆ ಈ ಆರೋಪಗಳನ್ನ ತಳ್ಳು ತಳ್ಳಿ ಹಾಕಿರುವ ಕಾಂಗ್ರೆಸ್ ಇದು ನಮ್ಮ ನಾಯಕರ ವಿರುದ್ಧ ಬಿಜೆಪಿ ಮಾಡ್ತಿರುವ ಸೇಡಿನ ರಾಜಕಾರಣ ಅಂತ ಹೇಳಿ ಪ್ರತ್ಯಾರೋಪ ಮಾಡಿದೆ. ಬಿಜೆಪಿ ಇದು ಒಂದು ಬ್ಯಾಗ್ ಅನ್ನ ತೋರಿಸ್ತಾ ಅವರು ಮೇನ್ ಆಗಿ ಇವತ್ತು ಮೀಟಿಂಗ್ ಮಾಡ್ತಾ ಇರೋದು ಒನ್ ನೇಷನ್ ಒನ್ ಎಲೆಕ್ಷನ್ಗೆ. ಇವತ್ತು ದೇಶದ ಪ್ರಜೆಗಳ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಇವತ್ತು ದೇಶದಲ್ಲಿ ಎಲೆಕ್ಷನ್ ಅನ್ನ ಹೇರಕ್ಕೆ ರೆಡಿಯಾಗಿದ್ದಾರೆ. ಜನ ಅದಕ್ಕೆ ಒಪ್ಲಿಲ್ಲ ಅಂದ್ರೆ ತುರ್ತು ಪರಿಸ್ಥಿತಿಯನ್ನು ಸಹ ಹೇರೋಕೆ ರೆಡಿಯಾಗಿದ್ದಾರೆ. ಅದನ್ನ ಮರೆಮಾಚೋಕೆ ಈ ಬ್ಯಾಗ್ ಅನ್ನ ಒಂದು ನೆಪವಾಗಿ ತೋರಿಸ್ತಾ ಇದ್ದಾರೆ. ಈ ಬ್ಯಾಗ್ ಅನ್ನ ನೋಡ್ಬೇಕು ಅಂದ್ರೆ ಎಲ್ಲೋ ತೋರಿಸ್ತಾ ಇರ್ತಾರೆ, ಏನೋ ಮಾಡ್ತಾ ಇರ್ತಾರೆ. ಈ ಬಿಜೆಪಿ ಅವ್ರಿಗೆ ಇದೊಂದು ಹಳೆ ಖಯಾಲಿ. ಇದನ್ನ ಈ ರೀತಿ ಇದನ್ನ ಇವತ್ತು ಹೇಳ್ತಾರಲ್ಲ, ದೇಶದ ಫಂಡ್ ಏನು ಪಿ ಎಂ ಫಂಡ್ ಬಂತಲ್ಲ, ಆ ಪಿ ಎಂ ಫಂಡ್ ಎಲ್ಲೋಯ್ತು, ಅದ್ರದ್ದು ಒಂದು ಪಿ ಎಂ ಫಂಡ್ ಅಂತ ಒಂದ್ ಬ್ಯಾಗ್ ಹಾಕೊಂಡ್ ಬರ್ಬೇಕಾಗಿತ್ತು ಬಾನ್ಸುರಿ, ಯಾಕೆ ಅದನ್ನ ಹಾಕೊಂಡ್ ಬಂದಿಲ್ಲ? ಇದ್ರ ಜೊತೆಗೆ ಹಿಂದೆ ಸ್ಮೃತಿ ಇರಾನಿ ಮಿಂಚ್ತಾ ಇದ್ರು, ಏನು ಎಲ್ಲ ತಲೆ ಮೇಲೆ ಉಜ್ವಲ ಯೋಜನೆ, ಉಜ್ವಲ ಯೋಜನೆಗೆ ಇವರು ಫ್ರೀ ಕೊಡ್ತಿದೀವಿ ಅಂತ ಈಗ ಹೇಳ್ತಾ ಇದ್ದಾರೆ. ಆದ್ರೆ ಉಜ್ವಲ ಯೋಜನೆಯವರು ಸಹ ಸಿಲಿಂಡರ್ಗೆ ಯಾ ಸಾಮಾನ್ಯರು ಹೇಗೆ ಕೊಡ್ಬೇಕೋ ಅದೇ ರೀತಿ ಈಗ ಉಜ್ವಲಾಗೂ ಸಹ ಸಿಲಿಂಡರ್ಗೆ ಅಷ್ಟೇ ಹಣವನ್ನ ಪೇ ಮಾಡ್ಬೇಕಾಗಿದೆ. ಅದಕ್ಕೂ ಮುನ್ನ ಏನು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಿಲಿಂಡರ್ ನ ಕಾಸ್ಟ್ಲಿ ಅಂತ ಹೇಳಿ ಸ್ಮೃತಿ ಇರಾನಿ, ಅಂದಿನ ನಟಿ ಸ್ಮೃತಿ ಇರಾನಿ ಆ ತಲೆ ಮೇಲೆ ಸಿಲಿಂಡರ್ ಹೊತ್ಕೊಂಡು ಅವತ್ತು ಪ್ರೊಟೆಸ್ಟ್ ಮಾಡಿದ್ರು. ಆಮೇಲೆ ಅವರ ಕಾಲದಲ್ಲೇ ಅತಿ ಹೆಚ್ಚು ಬೆಲೆ ಆದಾಗ ಸ್ಮೃತಿ ಇರಾನಿ ಬಾಯ್ ಬಿಡ್ಲಿಲ್ಲ. ಇದೇ ರೀತಿ ಇವತ್ತು ಆ ಪ್ಲೇಸು ಫೇಸು ಬದಲಾಗಿದೆ. ಯಾರಂದ್ರೆ ಈ ಸರಿ ಈ ಮಹಿಳೆಯನ್ನ ತೆಗೆದುಕೊಂಡಿದ್ದಾರೆ, ಬಾನ್ಸುರಿ ಸ್ವರಾಜ್. ಇದು ಇಷ್ಟು ದಿವಸ ಕಂಗನಾ ರೌನತ್ನ ಹಾಕ್ತಾ ಇದ್ರು ಈ ತರದ್ದೆಲ್ಲ ಚೇಷ್ಟೆ ಮಾಡಕ್ಕೆ. ಇವತ್ತು ಚೇಷ್ಟೆ ಮಾಡಕ್ಕೆ ಈ ಬಾನ್ಸುರಿಯನ್ನ ಹಾಕಿದ್ದಾರೆ. ಬಾನ್ಸುರಿ ಇವತ್ತು ಏನು ಕೆಂಪು ಅಕ್ಷರಗಳಲ್ಲಿ ಬರ್ದ್ಕೊಂಡ್ ಬಂದಿರುವಂತಹ ಕಪ್ಪು ಬ್ಯಾಗ್ ಮೇಲೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ, ನ್ಯಾಷನಲ್ ಹೆರಾಲ್ಡ್ ಪ್ರಾರಂಭ ಆಗಿದ್ದು ನೆಹರು ಅವರ ಕಾಲದಲ್ಲಿ. ನೆಹರು ಅವರ ಕಾಲದಲ್ಲಿ ಅವತ್ತಿನ ಮೀಡಿಯಾಗಳು ಸರಿಯಾಗಿ ಸ್ಪಂದನೆ ಮಾಡಲ್ಲ ಅಂತ ಹೇಳಿ ಅವತ್ತು ಏನ್ ನ್ಯಾಷನಲ್ ಹೆರಾಲ್ಡ್ ಮೂಲಕ ದೇಶದ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿಯುವ ಪ್ರಯತ್ನ ಮಾಡಿದ್ರು. ನಿಮ್ಮ ಕೊಡುಗೆ ಏನು? ನಿಮ್ಮ ಕೊಡುಗೆ ಏನು? ಇವತ್ತು ಆ ನ್ಯಾಷನಲ್ ಹೆರಾಲ್ಡ್ ಬಗ್ಗೆ ನೀವು ಹೇಳ್ತಿದ್ರೆ ಇದುವರೆಗೂ ನೀವೇನು ಪ್ರೂವ್ ಮಾಡಕ್ ಆಗಿಲ್ಲ. ಆದ್ರೆ ಇವತ್ತು ಜನ ನ್ಯಾಷ್ ಇವ್ರು ಮಾಡ್ತಾ ಇರೋ ಎಲೆಕ್ಷನ್ ಒಂದೇ ದೇಶ ಒಂದು ಚುನಾವಣೆಗೆ ಇವ್ರು ಸಜ್ಜಾಗ್ತಾ ಇದ್ದಾರೆ. ಜನ ಒಪ್ಲಿಲ್ಲ ಅಂದ್ರೆ ಸಂವಿಧಾನ ವಿರೋಧಿ ಅಂದ್ರೆ ನಮ್ಮ ದೇಶದಲ್ಲಿ ಒಂದು ದೇಶ ಒಂದು ಎಲೆಕ್ಷನ್ ಮಾಡಕ್ ಆಗಲ್ಲ ಅಂತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲಿ ಇಡೀ ಒಂದು ರಾಜ್ಯದ ರಾಜ್ಯಕ್ಕೆ ಇರುವಂತಹ ಸಂಸ್ಕೃತಿ ಮತ್ತೊಂದು ರಾಜ್ಯಕ್ಕೆ ಇರಲ್ಲ, ಒಂದು ರಾಜ್ಯದ ಭಾಷೆ ಮತ್ತೊಂದು ರಾಜ್ಯದ ಜನ ಆಡಲ್ಲ. ಆದ್ರಿಂದ ಇದನ್ನ ಒಂದು ಒಕ್ಕೂಟ ವ್ಯವಸ್ಥೆ ಅಂತ ಮಾಡಿ ಅವತ್ತು ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳಿಗೆ ಪರಮಾಧಿಕಾರ ಕೊಡ್ಲಾಗಿತ್ತು. ಇವತ್ತು ಪರ ಆ ಪರಮಾಧಿಕಾರವನ್ನ ಕಿತ್ಕೊಳ್ಳಿಕ್ಕೆ ಈ ಒಂದು ದೇಶ ಒಂದು ಎಲೆಕ್ಷನ್ ಅನ್ನ ಮಾಡ್ತಿದೀವಿ ಅಂತ ಹೇಳಿ ಅವ್ರು ಎಲ್ಲಿ ಸಮೀಕ್ಷೆ ಮಾಡಿದ್ರು? ರಾಜ್ಯಗಳ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳ ಒಂದು ಪರ್ಮಿಷನ್ ತೆಗೆದುಕೋಬೇಕಾಗಿತ್ತು. ಯಾವುದನ್ನು ಮಾಡದೆ ಸಂವಿಧಾನ ವಿರೋಧಿ ನಡೆಯನ್ನ ನಡ್ಕೊಳ್ತಿದ್ದಾರೆ. ಅದನ್ನ ಮರೆಮಾಚೋಕೆ ಬ್ಯಾಗ್ ಅನ್ನ ತೋರಿಸ್ತಾ ಇದ್ದಾರೆ. ಈ ಮಕ್ಕಳಿಗೆ ಏನೋ ಹೇಳಿ ಏನೋ ಮಾಡ್ತಿರ್ತಾರಲ್ಲ, ಆ ರೀತಿ ಮಾಡ್ತಿದ್ದಾರೆ. ಆದ್ರೆ ದೇಶದ ಜನ ಎಚ್ಚೆತ್ಕೊಂಡಿದ್ದಾರೆ. ನೀವು ಸದ್ಯದಲ್ಲೇ ತುರ್ತು ಪರಿಸ್ಥಿತಿ ಏರುವಂತಹ ಎಲ್ಲ ಲಕ್ಷಣವೂ ಇವತ್ತು ಕಾಣಿಸ್ತಾ ಇದೆ. ದೇಶದ ಜನ ಕೇವಲ ಕೇವಲ ಇಬ್ರೇ ಇಬ್ರು ಅಧಿಕಾರ ಅನುಭವಿಸಕ್ಕೆ, ಮೋದಿ ಅಮಿತ್ ಶಾ ಅಧಿಕಾರ ಅನುಭವಿಸಕ್ಕೆ ಎಷ್ಟು ಜನ ಸಾಯ್ಬೇಕಾಗಿದೆ ಈ ದೇಶದಲ್ಲಿ. ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ ಸಹ ಸುಪ್ರೀಂ ಕೋರ್ಟ್ ಅನ್ನು ಸಹ ಇವರು ಹಿಗ್ಗಾ ಹಿಗ್ಗಾಮುಗ್ಗಾ ಮಾತನಾಡ್ತಾ ಇದ್ದಾರೆ. ಇವರು ಸಂವಿಧಾನಕ್ಕೆ ಗೌರವಿಸಲ್ಲ, ಸುಪ್ರೀಂ ಕೋರ್ಟ್ಗೂ ಗೌರವಿಸಲ್ಲ, ಪ್ರತಿಪಕ್ಷಗಳಿಗೆ ಗೌರವಿಸಲ್ಲ. ಅಂದ್ರೆ ಈ ಲೂಟ್ ಲೂಟ್ ಸಂಸ್ಕೃತಿಯನ್ನ ಅಳವಡಿಸ್ಕೊಂಡಿರೋರು ಯಾರು? ಬಿಜೆಪಿಯವರು. ಈ ಲೂಟ್ ಸಂಸ್ಕೃತಿನ ಅಳವಡಿಸ್ಕೊಂಡು ಇಡೀ ದೇಶವನ್ನ ಇವತ್ತು ಒಂದು ಮೂರಾ ಬಟ್ಟೆಯಾಗಿ ಮಾಡಿಟ್ಟಿದ್ದಾರೆ. ಇವತ್ತು ದೇಶದ ಜಿ ಡಿ ಪಿ ಕುಸ್ತಿದೆ. ಆದ್ರೆ ನಿರ್ಮಲಾ ಸೀತಾರಾಮನ್ ಅಲ್ಲಿ ಹೋಗಿ ಅಮೆರಿಕದಲ್ಲಿ ಪ್ರೈವೇಟ್ ಕಂಪನಿಗಳ ಸಿಇಒ ಸಿಇಒಗಳ ಜೊತೆ ಮಾತನಾಡಕ್ಕೆ ಕೂತ್ಕೊಂಡಿದ್ದಾರೆ. ಅಂದ್ರೆ ಇವರ ಅರ್ಹತೆ ಯೋಗ್ಯತೆ ಅಷ್ಟೇ. ಅಂದ್ರೆ ಅಮೆರಿಕದ ರಾಜತಾಂತ್ರಿಕರ ಜೊತೆ ಇವ್ರಿಗೆ ಮಾತನಾಡೋ ಯೋಗ್ಯತೆ ಇಲ್ಲ. ಅವ್ರು ಎಷ್ಟೇ ಎಷ್ಟೇ ಟ್ಯಾರಿಫ್ ಹಾಕಿದ್ರು ಅವ್ರ ಬಗ್ಗೆ ವಿರುದ್ಧವಾಗಿ ಮಾತನಾಡೋ ಯೋಗ್ಯತೆ ಇಲ್ಲ. ಅಲ್ಲಿ ನಾನು ಹೋಗಿ ಏನೋ ಕಿಸಿತಾ ಇದ್ದೀನಿ ಅಂತ ಹೇಳಿ ಅಲ್ಲಿ ಸಿಇಒಗಳ ಜೊತೆ ಮಾತನಾಡ್ತಾ ಕುತ್ಕೊಂಡಿದ್ದಾರೆ, ಪ್ರೈವೇಟ್ ಕಂಪನಿಯ ಸಿಇಒಗಳ ಜೊತೆ. ಯಾಕಂದ್ರೆ ನಿರ್ಮಲಾಗೆ ಅದು ಬಿಟ್ರೆ ಬೇರೆ ತಲೆಯಲ್ಲಿ ಏನು ಬರಲ್ಲ. ಯಾಕಂದ್ರೆ ಅವ್ರು ಮುನ್ ಮೊದ್ಲಿ ಇದ್ದಿದ್ದು ಪ್ರೈವೇಟ್ ಕಂಪನಿಯಲ್ಲಿ ಒಂದು ಕೆಲಸ ಮಾಡ್ಕೊಂಡಿದ್ರಂತೆ, ಆಗ ಎಂ ಬಿ ಏನೋ ಮಾಡ್ಕೊಂಡಿದ್ರಲ್ಲ, ಅದೇ ಹಳೆ ಚಾಳಿಯ ಈಗ ಮತ್ತೆ ಮರುಕಳಿಸಿದೆ. ಇದನ್ನೆಲ್ಲ ಇವರು ಏನೇನೋ ಮಾಡ್ತಾ ಇದ್ದಾರೆ ದೇಶದಲ್ಲಿ, ಅದ್ ಯಾವ್ದು ಗೊತ್ತಾಗ್ಬಾರ್ದು ಅಂತ ಹೇಳಿ ಈ ರೀತಿ ಮಹಿಳಾ ಮಣಿಗಳನ್ನ ಆಗಾಗ ಬಿಡ್ತಾರೆ. ಒಬ್ರು ತಲೆ ಮೇಲೆ ಸಿಲಿಂಡರ್ ಎತ್ಕೊಳ್ತಾರೆ, ಇನ್ನೊಬ್ರು ರಾಹುಲ್ ಗಾಂಧಿ ಡ್ರಗ್ಸ್ ತಗೋತಾರೆ ಅಂತ ಹೇಳಿ ಆ ಕಂಗನಾ ರನೌತ್ ತಾನೇ ಡ್ರಗ್ಸ್ ತಗೊಂಡಿದೀನಿ ಹಿಂದೆ ಎಷ್ಟೋ ಸಾರಿ ಅಂತ ಹೇಳುವಂತ ಕಂಗನಾ ಈಗ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಮುಂದೆ ಮೇಲೆ ಹೇಳುವಂತಹ ಇದೆಲ್ಲ ಗಿಮಿಕ್ ಮಾಡ್ತಾ ಇರ್ತಾರೆ. ಇವರು ಒಂದ್ ರೀತಿ ಗ್ಲಾಮರ್ ತೋರಿಸ್ತಾ ಇರ್ತಾರೆ. ಇಂಥ ಮಹಿಳೆ ಸಿನಿಮಾ ರಂಗದ ಮಹಿಳೆಯರನ್ನ ಅಥವಾ ಈ ಬೇರೆ ಬೇರೆ ಚೆನ್ನಾಗಿರುವಂತಹ ಮಹಿಳೆಯರ ಬಗ್ಗೆ ಎದುರಿಗೆ ಅವ್ರ ಬಾಯಲ್ಲಿ ಒಂದೊಂದು ಡೈಲಾಗ್ ಹೊಡ್ಸಿ ಅವ್ರ ವಿಚಾರವನ್ನ ಎಲ್ಲೋ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಸಾಮಾನ್ಯ ಜನ ಇವತ್ತು ಅವನ ಕೈಯಿಂದ ಇವತ್ತು ಆ ಚುನಾವಣಾ ಆಯೋಗವನ್ನ ಕಿತ್ಕೊಂಡ್ ಬಿಟ್ಟಿದ್ದಾರೆ. ಆದ್ರಿಂದ ಜನ ಇವ್ರಿಗೆ ಯಾವಾಗ್ಲೂ ಪಾಠ ಕಲಿಸ್ತಾನೆ ಇದ್ದಾರೆ. ಆದ್ರೆ ಹತ್ತು ಹನ್ನೆರಡು ವರ್ಷದಿಂದ ಮೋಸದ ಮೋಸದ ಆಟದಲ್ಲಿ ಇನ್ನೂ ಅಧಿಕಾರವನ್ನ ಇಟ್ಕೊಂಡಿದ್ದಾರೆ. ಇವರು ಚುನಾವಣಾ ಆಯೋಗದಿಂದ ಬ್ಯಾಲೆಟ್ ಪೇಪರ್ಗೆ ಬರ್ಲಿ, ಜನ ಅವರ ಕೆಚ್ಚದೆಯ ಮತದಾರರು, ಅವರ ಅವರು ಯಾರು ಅರ್ಹರೋ ಆ ಸಂವಿಧಾನದಲ್ಲಿ ಕೂತ್ಕೊಳ್ಳೋಕೆ ಅನ್ನೋದನ್ನ ತೋರಿಸ್ತಾರೆ. ಜನರೇ ಎಚ್ಚೆತ್ಕೊಳ್ಳಿ. ಇವತ್ತಿಗೂ ನೀವು ಆಚೆ ಬರ್ಲಿಲ್ಲ ಅಂದ್ರೆ ನೀವು ಕುರಿಗಳಾಗ್ಬಿಡ್ತೀರಾ. ಕುರಿಗಳ ಸಾರ್ ಕುರಿಗಳ ತರ ನೀವು ಅವ್ರು ಹೇಳಿದ್ದನ್ನೇ ಮಾಡ್ಬೇಕಾಗುತ್ತೆ. ಈಗಾಗ್ಲೇ ಬಡವ್ರಿಗೆ ಒಂದ್ ಹತ್ತು ಗ್ರಾಮ್ ಚಿನ್ನ ತಗೊಳಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ಬೇಕಾಗುತ್ತೆ. ಮುಂದೆ ನಿಮ್ ಮನೆಯಲ್ಲಿ ಯಾರು ಯಾರು ಹೆಣ್ಮಕ್ಳು ಚಿನ್ನ ಒಡವೆ ಏನೋ ಹಾಕಂಗಿಲ್ಲ. ಬರೀ ಶ್ರೀಮಂತರಿಗಾಗಿ ಶ್ರೀಮಂತರಿಗೋಸ್ಕರ ಉದ್ಯಮಗಳಿಂದ ಉದ್ಯಮಗಳಿಗೋಸ್ಕರ ಇರುವಂತಹ ಸರ್ಕಾರ ಈ ಬೇಚ್ ಬಿಜೆಪಿಯ ನಯಾ ಪೈಸದ ಕೊಡುಗೆ ಇಲ್ಲ ಸ್ವಾತಂತ್ರ್ಯ ತರೋಕೆ. ಇಂತಹವರು ಇವತ್ತು ಅಧಿಕಾರ ಅನುಭವಿಸ್ತಿದ್ದಾರೆ. ನೀವು ನಿರ್ವೀರ್ಯರಾಗ್ಬೇಡಿ. ಅದನ್ನೇ ವಿವೇಕಾನಂದರು ಹೇಳಿದ್ದು, ನಿರ್ವೀರ್ಯರಾಗಿ ಬದುಕೋದು ಒಂದೇ ದಿವಸ ಆದ್ರೂ ನೀವು ನೇರವಾಗಿ ಮಾತನಾಡಿ. ದೇಶ ದೇಶ ಎಲ್ಲದಕ್ಕಿಂತ ದೊಡ್ಡದು. ಅವರು ಹೇಳುವಂತಹ ಹುಸಿ ಸುಳ್ಳು, ಹುಸಿ ದೇಶಭಕ್ತಿಗೆ ಬಲಿಯಾಗ್ಬೇಡಿ. ರಾಮ ಕೃಷ್ಣ ಅವ್ರು ಯಾರು ಸಹ ಇವ್ರು ಹೇಳಿದಂತೆ ಉಗ್ರರಾಗಿಲ್ಲ. ಅವರೆಲ್ಲ ಪುರಾಣದಲ್ಲಿ ಒಳ್ಳೆ ಒಳ್ಳೇದಕ್ಕೋಸ್ಕರ ಅವರು ಅವರ ಬದುಕನ್ನ ಸವಿಸ್ತವಂತವ್ರು. ಇವರ ಮಾತಿಗೆ ಬಲಿಯಾಗದೆ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನ ವಿರೋಧಿಸಿ ವಿರೋಧಿಸ್ಲಿಲ್ಲ ಅಂದ್ರೆ ನಮ್ಮ ಸ್ವಾತಂತ್ರ್ಯವನ್ನ ನಾವು ಅವ್ರಿಗೆ ಬಿಟ್ಕೊಟ್ಟು ಕೈಗೆ ಕೊಳ ಹಾಕಿಸ್ಕೊಳ್ತೀವಿ. ನೀವೇ ಯೋಚಿಸ್ಲಿ ಯೋಚಿಸ್ಲಿ ಈಗ ಜನ ಯೋಚಿಸಿ ಏನ್ ಮಾಡ್ಬೇಕು ಅಂತ ಹೇಳಿ. ನೀವು ಯೋಚಿಸ್ಲಿಲ್ಲ ಅಂದ್ರೆ ನಿಮ್ಮ ಎಲ್ಲ ಸ್ವಾತಂತ್ರ್ಯ ಆ ಸ್ವಾತಂತ್ರ್ಯವನ್ನ ಎಷ್ಟು ಉಳ್ಸಕ್ ಸಾಧ್ಯ? ಆ ಜನ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಸಹ ಎಷ್ಟು ಸಹ ಪ್ರಶ್ನೆ ಮಾಡಕ್ಕಾಗುತ್ತೆ? ಇವರು ಒಂದ್ ರೀತಿ ರಕ್ತ ಬೀಜಾಸುರನ ತರ ದಿನಾ ಒಂದೊಂದು ಹೊಸ ಹೊಸ ಇಶ್ಯೂನ ತರ್ತಾ ಇದ್ದಾರೆ. ಇವರು ಫಾಸ್ಟ್ ಆಗಿ ಮಾಡ್ತಾ ಇದ್ದಾರೆ ಈಗ. ಮತ್ತು ಏನ್ ಮಾಡ್ತಾರೆ, ರಾತ್ರಿ ಎಂಟು ಗಂಟೆಗೆ ಯಾವತ್ತಾದ್ರೂ ಅವತ್ತು ತಟ್ಟೆ ಬಡಿಸಿದ್ರಲ್ಲ, ಆ ರೀತಿ ಮತ್ತೆ ಏನಾದ್ರೂ ಬಡಿಸ್ತಾರೆ. ಬಡಿಸ್ ಬಡಿಯಕ್ಕೆ ರೆಡಿ ಆಗಿದ್ದಾರೆ. ನೀವು ಬಡಿಸ್ಕೋಬೇಡಿ, ಈ ಸರಿ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಈ ಈ ಕ್ಷಣದ ಸುದ್ದಿಯನ್ನ ಮುಗಿಸ್ತೇನೆ. ಮತ್ತಷ್ಟು ಸುದ್ದಿಗಳನ್ನ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಶೇರ್ ಮಾಡಿ, ಜೊತೆಗೆ ನೀವು ಬೆಲ್ ಐಕಾನ್ ಒತ್ತಿದ್ರೆ ಎಲ್ಲ ಅಪ್ಡೇಟ್ ಸಿಗುತ್ತೆ. ಜಾಯಿನ್ ಸಹ ಆಗಿ. ನಮಸ್ಕಾರ.